ಆದರೆ ನಮ್ಮಲ್ಲಿರುವಂಥ ಒಂದು ದೌರ್ಬಲ್ಯ ಏನು ಅಂತಂದರೆ, ನಾವು ಸ್ಟೇಟ್ನ ಸ್ಟೇಟಾಗಿ ನೋಡೋದಿಲ್ಲ. ಸಾಮಾನ್ಯ ಸಾರ್ವಜನಿಕ ಶಿಕ್ಷಣ, ಸಾರ್ವಜನಿಕ ಆರೋಗ್ಯ ಮತ್ತು ಸಾಮಾಜಿಕ ನ್ಯಾಯ ವಿಷಯ ಬಂದಾಗ ಇವು ಮೂರು ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು. They are the pillars. ಅದ್ರ ಬಗ್ಗೆ ಅನುಮಾನನೇ ಇಲ್ಲ. ಕಾಂಗ್ರೆಸ್ ಆಗಲಿ, BJP ಆಗಲಿ, ಅಥವಾ ಯಾವುದೇ ಪಕ್ಷ ಆಗಲಿ ಹೊರತ ಅದಕ್ಕೆ ಒಂದು ಪೂರಕವಾಗಿಲ್ಲ ಅಂತ ನಮಗೆ ಗೊತ್ತಿದ್ರೂ ಸಹ ಸಿದ್ದರಾಮಯ್ಯನವರು ಬಜೆಟ್ ಆರಂಭದಲ್ಲಿ ಅಂಬೇಡ್ಕರ್ನ ಕೋಟ್ ಮಾಡಿದಾಗ ಭಾವುಕರಾಗ್ಬಿಡ್ತೀವಿ. ಶಿಕ್ಷಣದ ಬಜೆಟ್ನಲ್ಲಿ ಶಿಕ್ಷಣದಲ್ಲಿ ಸಾವಿತ್ರಿಬಾಯಿ ಕೋಟ್ ಮಾಡ್ತಾರೆ, ಶೋಷಿತರ ಕಣ್ಣನ್ನು ಒರೆಸು, ಜಾತಿ ಸಂಕೋಲೆಯನ್ನು ತೊಡೆದು ಶಿಕ್ಷಣವನ್ನು ಕಲಿಕು. ಖುಷಿಯಾಗ್ಬಿಡ್ತೀವಿ. ಅನೇಕರು ಸ್ನೇಹಿತರು ಅದನ್ನು ಮಾತ್ರ ಪಿಕ್ ಮಾಡಿ ಪಿಕ್ ಮಾಡಿ ಪೋಸ್ಟ್ ಮಾಡಿದ್ದು ಕೂಡ ನೋಡಿದ್ದೀನಿ. ಆದರೆ ಅಂಬೇಡ್ಕರ್ ಕಮಿಟ್ ಆಗಂತ ಗಟ್ಸ್ ನಮ್ಗೆ ಯಾರಿಗಿಲ್ಲ, ಅದು ಬಿಟ್ಬೇಡ. ಸಾವಿತ್ರಿಬಾಯಿ ಫುಲೆ ಕಮಿಟ್ ಆಗಂತ ಗಟ್ಸು ನಮ್ಗೆ ಯಾರಿಗಿಲ್ಲ, ಅದನ್ನು ಬಿಟ್ಬೇಡ. ಕನಿಷ್ಠ ಒಂದು ಆತ್ಮಸಾಕ್ಷಿ ಇರಬೇಕಲ್ಲ. ನಾನು ಅಂಬೇಡ್ಕರ್ ಬರಿತಾ ಇದ್ದಾಗ ಹೆಂಗೆ ಬರೀಲಿ ಅಪ್ಪ, ಸಾವಿತ್ರಿಬಾಯಿ ಫುಲೆಯನ್ನು ಬರಿತಾ ಇದ್ದಾಗ ಹೆಂಗೆ ಬರೀಲಿ ಅಂತ ಅನ್ನೋದಾದರೂ, ಸಾವಿತ್ರಿಬಾಯಿ ಫುಲೆ ಅವ್ರನ್ನ ಜಾತಿ ಸಂಕೋಲೆಗಳನ್ನು ತೊಡೆದು ಶಿಕ್ಷಣ ಕಲಿಕೊಂತ ಇದ್ದರೆ ಇಡೀ ಬಜೆಟಲ್ಲಿ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಗೆ ಬಜೆಟ್ ಗಾತ್ರದ 26% ವೆಚ್ಚ ಮಾಡ್ತಾಯಿದ್ರು, GDP 6% ಕೊಡ್ತಾಯಿದ್ರು. ಕನಿಷ್ಠ ಇಲ್ದಿದ್ರೆ ಹಾಕ್ಬಾರ್ದಾಗಿತ್ತು ಸಾವಿತ್ರಿಬಾಯಿ ಫುಲೆ ಅವರು ಕೂಡ. ಇದು ಇಂಥ ಕಂಟ್ರಡಿಕ್ಟ್ರಿಗಳನ್ನ ಮೀರಿದ ಹೋದರೆ ಇದನ್ನು ಈ ಥರನ ಪೋಸ್ಟ್ಗಳನ್ನ ಮಾಡಿ ಅಂತ ನಾನು ವಿಷಾದದಿಂದ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಬಜೆಟ್ ಯಾವತ್ತಿಗೂ ನಾವು ತಪ್ಪು ತಿಳ್ಕೊಂಬಿಟ್ಟಿದ್ದೀವಿ. ಬಜೆಟ್ ಬಗ್ಗೆ ಭಾಳ ನಿರೀಕ್ಷೆ ಇಟ್ಕೊಳ್ತೀವಿ. ಬಜೆಟ್ ನವ ಉದಾರೀಕರಣದ LPG ಸಂದರ್ಭದಲ್ಲಿ ಬಜೆಟ್ ಬಗ್ಗೆ ನಿರೀಕ್ಷೆ ಇಟ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಅದ್ರ ಬಗ್ಗೆ ನಾನು ವಿಸ್ತಾರವಾಗಿ ಹೋಗ್ದೇನೆ. ಸಮಾನ ಶಿಕ್ಷಣ ಅನ್ನುವುದೇ ಒಂದು ಕಣ್ಕಟ್ಟಾಗಿರುವಂಥ ಸಂದರ್ಭದಲ್ಲಿ ಅದು ಕಣ್ಕಟ್ಟಾಗಿದೆ. ಶಿಕ್ಷಣದ ಬಗ್ಗೆ ಬಜೆಟ್ ಮಾತಾಡ್ಕೊಂಡ್ರೆ 5 ನಿಮಿಷಕ್ಕಿಂತ ಜಾಸ್ತಿ ಏನಿಲ್ಲ. ಯಾಕಂದರೆ ನೀವು ಬ್ಯಾರೆ ಬೇಡ, ನಮ್ಮೆಲ್ಲರ ಮೆಚ್ಚಿನ ಕಾಂಗ್ರೆಸ್ ಸರ್ಕಾರ ಬಂದಾಗ ಆ ಕ್ಯಾಬಿನೆಟ್ ಮಿನಿಸ್ಟರ್ ಪಟ್ಟಿಯಲ್ಲಿ 38ನೇ ಸ್ಥಾನ ಇತ್ತು ಶಿಕ್ಷಣ ಇಲಾಖೆ ಅಂತೇಳಿ. ಶಿಕ್ಷಣ ಇಲಾಖೆ 38ನೇ ಕ್ರಮ ಸಂಖ್ಯೆಯಲ್ಲಿತ್ತು. ಅದಕ್ಕೆ ಯಾರೂ ಇಲ್ಲ, ಯಾರೂ ಇಲ್ಲ, ಯಾರೂ ಇಲ್ಲ ಅಂತೇಳಿ ಒಲ್ಲದವ್ರನ್ನ ಕರ್ಕೊಂಬಂದಿದ್ರು ಕೂಡ ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಏನು ಮಾತಾಡೋದು? ಸಮಾನ ಶಿಕ್ಷಣ ಅಂತ ಮಾತಾಡೋದು ಕೂಡ ಅತ್ಯಂತ ವೈರುಧ್ಯ, ಕಿರಿಕಿರಿ, ಗಿಲ್ಟು ಆಗ್ತದೆ. ಆದ್ರೆ ಮಾತಾಡ್ಬೇಕಾದ್ರೆ, ಯಾಕಂದರೆ ನಾವು ಒಂದು ರಿಲೇಲಿ ಇದೀವಿ ಅಂತ ನಂಬ್ಕೊಂಡಿದ್ದೀನಿ. ಒಂದು ರಿಲೇಲಿ ಇರ್ತೀವಿ ಅಷ್ಟೇ. ನಾವು ನಮ್ಮ ಕಾಲಘಟ್ಟದಲ್ಲಿ ಏನೂ ಮಾಡೋಕ್ಕಾಗದಿದ್ರು ಕೂಡ ಮುಂದಿನ ತಲೆಮಾರಿಗೋಸ್ಕರವಾದರೂ ಇಲ್ಲಪ್ಪ ಸಮಾನ ಶಿಕ್ಷಣ ಅಂತ ಒಂದಿದೆ, ಸರ್ಕಾರನೇ ಉಚಿತ ಗುಣಮಟ್ಟದ ಕಡ್ಡಾಯ ಶಿಕ್ಷಣ ಕೊಡಬೇಕನ್ನುವಂತಾದ್ರೂ ಒಂದು ನೆರೇಷನ್ ಆದರೂ ಬಿಟ್ಟು ಹೋಗ್ಬೇಕಲ್ಲ ಅನ್ನೋದಕ್ಕೋಸ್ಕರ ನಾವು ಮತ್ತೆ ಮತ್ತೆ ಮಾತನಾಡಬೇಕಾಗತ್ತೆ. ಹೀಗಾಗಿ ಈ ಬಜೆಟ್ಗೂ ಸಮಾನ ಶಿಕ್ಷಣಕ್ಕೂ ಸಂಬಂಧ ಇಲ್ಲ. ಆ ಟೈಟ್ಲ್ ಬಗ್ಗೆ ಕೂಡ ನನಗೆ ತಕರಾರಿದೆ. ಬಟ್ ಒಂದು ಗೋಷ್ಠಿ ಅಂದಾಗ ಆ ಥರ ಇರಲೇಬೇಕಾಗತ್ತೆ ಅಂತ ಅನಿವಾರ್ಯತೆ ಅರ್ಥ ಆಗುತ್ತೆ ನನಗೆ.
ಯಾಕೆ ಸಂಬಂಧ ಇಲ್ಲ ಅದು. ನಾವು ಫಸ್ಟ್ ಆಫ್ ಆಲ್ ಬಜೆಟ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಏನು ಬಜೆಟಲ್ಲಿ ಏನು ಹೇಳ್ತಾ ಇದ್ದಾರೆ ಅವರು? ಯಾಕಂದರೆ ನಾವು ಗೋಷ್ಠಿ ಮಾಡ್ಬೋದು, ಎಲ್ಲ ಮಾಡ್ಬೋದು, ಬಟ್ ಆ ಸ್ಟೇಟ್ ಇದೆಯಲ್ಲ, ನಾವು BJP ಬೇಡ ಅಂತ ತಂದಂತಹ ಒಂದು ಸ್ಟೇಟ್ ಇದೆಯಲ್ಲ, ಅದು ಬಜೆಟ್ ಹೆಂಗೆ ನೋಡುತ್ತೆ? 40 ಕೋಟಿ ಟನಲ್ ಬಿಲನ್ನು ಕೊರೆಯೋದು ಕೊಟ್ಟಿದ್ದಾರೆ ಬೆಂಗಳೂರಿಗೆ, ನೆನಪಿರಲಿ. ಓಕೆ, ಅದನ್ನು ಪದೇ ಪದೇ ನಮಗೆ ನೆನಪಲ್ಲಿರಬೇಕು. ಸೊ ಸಾವಿತ್ರಿಬಾಯಿ ಫುಲೆ ಇದ್ರೆ ಏನು ಮಾಡ್ತಿದ್ರು ಅಂತ ನನ್ಗೆ ನಾನೇ ಕೇಳ್ಕಂತ, ಸಂವಿಧಾನವನ್ನು ಕೂಡ ಓದಲ್ಲ ಬಜೆಟ್ ಮಂಡಿಸೋರು. ನಾವು ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅಂತವರು ನಾವು ಭಾಳ ನಂಬಿಕೆ ಇರುವಂಥ ರಾಜಕಾರಣಿಗಳು, ಸಾಮಾಜಿಕ ನ್ಯಾಯದ ಒಂದು ಪಲ್ಸಸ್ ಗೊತ್ತಿರುವಂಥವ್ರು, ತಳ ಸಮುದಾಯಗಳು, ಅದರಲ್ಲಿ ಪ್ರವರ್ಗ 1ನಲ್ಲಿರುವಂಥವ್ರು ಯಾರು, ಪ್ರವರ್ಗ 2 ಏನೋ ಫಿಂಗರ್ ಟಿಪ್ಸಲ್ಲಿದೆ ಅವರಿಗೆ. ಅವರಿಗೆ ಯಾವುದು ಬಿಕ್ಕಟ್ಟಾಗಬಾರ್ದು. ಎಲ್ಲ ನವೋದಯೀಕರಣ ವ್ಯವಸ್ಥೆ ಇದೆ, ಬ್ಯೂರೋಕ್ರಸಿ ಇದೆ, ಎಲ್ಲ ಇದೆ ನಿಜ. ಕನಿಷ್ಠ ಮಟ್ಟದ್ದು ಹತ್ತಿರಕ್ಕಾದ್ರೂ ಬರಬೇಕಲ್ಲ, ಸಾಮಾಜಿಕ ನ್ಯಾಯ, ಸಮಾನ ಶಿಕ್ಷಣಕ್ಕೆ ಹತ್ತಿರಕ್ಕಾದ್ರೂ ಬರುವಂಥದ್ದು ನಾವು ನಿರೀಕ್ಷೆ ಮಾಡ್ತಾ ಇದ್ವಿ. ಅದು ನಿರಾಶೆ ಆಗುತ್ತೆ. ಯಾಕಂತಂದರೆ ಆರ್ಟಿಕಲ್ 21 ಬದುಕುವ ಹಕ್ಕು, ಬದುಕುವ ಹಕ್ಕು ಅಂತಂದರೆ ಅದು ಶಿಕ್ಷಣದ ಹಕ್ಕು. Unnikrishnan versus State of Karnataka, TM Pai versus State of Karnataka ಸಂದರ್ಭದಲ್ಲಿ ಆ ತೀರ್ಪಿದರೆ ಒಂದು ಚಾರಿತ್ರಿಕ ತೀರ್ಪುಗಳವು. ಆಗಿನ್ನೂ ಶಿಕ್ಷಣ ಮೂಲಭೂತ ಹಕ್ಕು ಆಗಿರಲಿಲ್ಲ. ಆಗಲೇ ಆರ್ಟಿಕಲ್ 21ನ ಕೋಟ್ ಮಾಡಿಬಿಟ್ಟು ಬದುಕುವ ಹಕ್ಕಿದೆ ಅಂತಂದಮೇಲೆ ಅದರೊಳಗಡೆ ಶಿಕ್ಷಣವೂ ಬರೋದ್ರಿಂದ ಶಿಕ್ಷಣ ಸಹ ಹಕ್ಕು ಅಂತ ಹೇಳಿದಂಥ ಆರ್ಟಿಕಲ್ 21 ಇದೆ. 21A 86ರ ಅಮೆಂಡ್ಮೆಂಟ್ ಮಾಡಿಬಿಟ್ಟು 2002ರಲ್ಲಿ ತಿದ್ದುಪಡಿ ಮಾಡಿಬಿಟ್ಟು ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ಮಾಡಿದಂಥದ್ದಿದೆ. ಆರ್ಟಿಕಲ್ 45 ಇದೆ, ಮೂಲಭೂತ ಹಕ್ಕು 0 to 14, ಅದು ಪ್ರೆಗ್ನೆನ್ಸಿಯಿಂದ 14ನೇ ವಯಸ್ಸಿನವರಿಗೆ ಮೂಲಭೂತ ಹಕ್ಕು ಅಂತಿದೆ. ಆರ್ಟಿಕಲ್ 24 ಬಾಲಕಾರ್ಮಿಕ ಪದ್ಧತಿ ರದ್ದತಿ ಕೂಡ ಶಿಕ್ಷಣ ಮೂಲಭೂತ ಹಕ್ಕು ಅಂತ ಹೇಳುತ್ತೆ. ಮತ್ತು ಬಹಳ ಮುಖ್ಯವಾಗಿ ಆರ್ಟಿಕಲ್ 15(4) ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದವರು, ಮತ್ತು ಆರ್ಟಿಕಲ್ 46 ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ, ಇವೆರಡು ಆರ್ಟಿಕಲ್ 46 ಮತ್ತು ಆರ್ಟಿಕಲ್ 15(4) ಇದೆಯಲ್ಲ, ಯಾವುದೇ ಒಂದು ಪ್ರೋಗ್ರೆಸಿವ್ ಆಗಿರುವಂಥ ಸರ್ಕಾರ, ಅಂಬೇಡ್ಕರ್ ಅವ್ರನ್ನ ಕೋಟ್ ಮಾಡುವಂತಹ ಮುಖ್ಯಮಂತ್ರಿಗಳು, ಸಾವಿತ್ರಿಬಾಯಿ ಫುಲೆ ಅವ್ರನ್ನ ಕೋಟ್ ಮಾಡುವಂಥ ಮುಖ್ಯಮಂತ್ರಿಗಳು ಆರ್ಟಿಕಲ್ 46 ಮತ್ತು 15(4) ಬಗ್ಗೆ ಬಹಳ ಎಚ್ಚರಿಕೆಯಿಂದ ಅದಕ್ಕೆ ಗಮನ ಕೊಟ್ಬಿಟ್ಟು ಬಜೆಟ್ ಮಾಡಿಸ್ಬೇಕಾಗತ್ತೆ. ಬಟ್ ಆ ಥರದ್ದು ಎಲ್ಲಿಯೂ ನನಗೆ ಇಲ್ಲಿ ಕಾಣಲಿಲ್ಲ. ಇದು ಭಾಳ ನಿರಾಶೆ. ಅದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ನೀವು ಎಷ್ಟೇ ಇರಲಿ ಬಿಡಿ, ಏನಾದರೂ ಮಾತಾಡಬೇಡಿ, ಏನಂದ್ರೂ ಕೂಡ ಶಿಕ್ಷಣದ ಬಗ್ಗೆ ಆಗಲಿ ಸಾಮಾಜಿಕ ನ್ಯಾಯದ ಬಗ್ಗೆ ಆಗಲಿ ಭಾಳ ನಿರಾಶೆ ಮೂಡಿಸುವಂತಹ ಬಜೆಟ್ಗಳನ್ನ ಕೊಡ್ತಾ ಬಂದಿದ್ದಾರೆ. ಹೊಸದು ಅಲ್ಲ, ಯಾವತ್ತೂ ಬಂದಿಲ್ಲ. ಉದಾಹರಣೆಗೆ 2015ರಲ್ಲಿ ವಿಶ್ವಸಂಸ್ಥೆಗೆ ಸಹಿ ಹಾಕಿ ಬಂದಿದ್ದಾರೆ ಸರ್ ಭಾರತ ಸರ್ಕಾರ ಇತರೆ ರಾಷ್ಟ್ರಗಳ ಜೊತೆಗೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ 17 ಸುಸ್ಥಿರ ಅಭಿವೃದ್ಧಿ ಗುರಿಯಂತೆ ಒಂದು ಮಾಡಿದ್ದಾರೆ. 2030ರೊಳಗೆ ಅಚೀವ್ ಮಾಡಬೇಕದು. ಇನ್ನು 5 ವರ್ಷ ಉಳಿದಿದೆ.
17ರಲ್ಲಿ 4 ಮುಖ್ಯ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಇದ್ದಾವೆ. ಅದು ಒಂದು ದೇಶಕ್ಕೆ, ಒಂದು ರಾಜ್ಯಕ್ಕೆ, ಒಂದು ತಾಲೂಕಿಗೆ, ಒಂದು ಗ್ರಾಮ ಪಂಚಾಯತಿಗೆ, ಒಂದು ಘಟಕವನ್ನು ನೋಡಿದಾಗ ಇವು 4 ಬಹಳ ಮುಖ್ಯವಾದ ಗೋಲ್ಗಳು. ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 1, ಬಡತನವಿರುವಂತಿಲ್ಲ, 2030ರೊಳಗಡೆಗೆ ಬಡತನ ಇರಬಾರ್ದು. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 2, ಹಸಿವಿನಿಂದ ಒಬ್ಬರು ನರಳಬಾರ್ದು. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 3, ಗುಣಮಟ್ಟದ ನಿಯಂತ್ರಣ ಮಾಡುವಂಥ ಆರೋಗ್ಯ, ಪ್ರಿವೆಂಟಿವ್ ಹೆಲ್ತ್. ಈ ನಮ್ಮಲ್ಲಿರುವಂಥ ಸಾರ್ ಮಾತಾಡ್ಬೋದು, ಕ್ಯೂರಿಂಗ್ ಹೆಲ್ತ್, ಅದು ಅಚೀವ್ ಮಾಡಬೇಕು. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಗುಣಮಟ್ಟದ ಶಿಕ್ಷಣ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಸಮಾನತೆ. ಇದಿಷ್ಟು ಇದ್ದಾವೆ. 2030 ಹತ್ತಿರದಲ್ಲಿ ಬಂದಿದೆ. ನೆಕ್ಸ್ಟ್ ಮುನೀರ್ ಮಾತಾಡ್ತಾರೆ. ಸಿದ್ದರಾಮಯ್ಯನವರು ಹೇಳಿದ್ದಾರೆ 2030ರಷ್ಟೊತ್ತಿಗೆ 20 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸ್ವತಃ ಅವರಿಗೆ ಅವ್ರ ಮಾತಲ್ಲಿ ನಂಬಿಕೆ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ನೇರವಾಗಿ ಸಮಾನ ಶಿಕ್ಷಣ ಬಜೆಟ್, ಯಾಕಂದ್ರೆ ಅಲ್ಲಿ ಹೇಳಕ್ಕೆ ಇಲ್ದಿರೋದ್ರಿಂದ ಅವರಿಗೆ ಆಸಕ್ತಿ ಇಲ್ಲ. ನೀವು ಬಜೆಟ್ ಪೇಪರಲ್ಲಿ ಶಿಕ್ಷಣ ನೋಡಿದ್ರೆ 4-5 ಇದಾವೆ ಅಷ್ಟೇ. ಅದು ಕಾಮನ್ ಬಜೆಟಲ್ಲಿ ಹೇಳಿದ್ರೆ ಹಾಗೆ ಆಗ್ತವೆ. ಸಂಬಳ ಕೊಡೋದು, ಶಾಲೆ ಕಟ್ಟಡ ಕಟ್ಸೋದು, ಸುಣ್ಣ ಬಳಸೋದು, ಪೀಠೋಪಕರಣ ತರಿಸೋದು, ಅದಕ್ಕೆ ಅದು ಬಜೆಟ್ ಬೇಕಾಗಿಲ್ಲ, ಅದು ಆದ್ರೂ ಆಗುತ್ತೆ. ಈ ಥರದ ಒಂದು ಅದಕ್ಕೆ ಆ ರೀತಿಯಂತ ಬೆಲೆ ಕೊಟ್ಟಿದ್ದಾರೆ. ಸಮಾನ ಶಿಕ್ಷಣ ನಾವು ಮಾತಾಡ್ತಾ ಇದ್ದೀವಿ. ಬಜೆಟ್ ಮಂಡುವಂಥ ಪ್ರಭುತ್ವ ಶಿಕ್ಷಣದ ಕುರಿತಂತೆ ಬಜೆಟ್ನಲ್ಲಿ ಕೊಟ್ಟಿರುವಂಥ ಮಹತ್ವ ಅಂದರೆ, ಪೀಠೋಪಕರಣಕ್ಕೆ ಎಷ್ಟು ಕೋಟಿ ಕೊಡ್ತಾ ಇದ್ದೀನಿ, ಸುಣ್ಣ ಬಳಸೋಕ್ಕೆ ಎಷ್ಟು ಕೋಟಿ ಕೊಡ್ತಾ ಇದ್ದೀನಿ, ಆಮೇಲೆ NGOಗಳ ಇದು ನೋಡಿ, ಶಿಕ್ಷಣಕ್ಕೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 4ನ ನೀವು ಅಚೀವ್ ಮಾಡ್ಬೇಕಂದ್ರೆ ಸಾರ್ವಜನಿಕ ಫಂಡಿಂಗ್ ಇರಬೇಕು. ಪಬ್ಲಿಕ್ ಫಂಡಿಂಗ್ ಇಲ್ಲದೆ ಹೋದರೆ ಸಮಾನ ಶಿಕ್ಷಣ ಬರೋಕ್ಕೆ ಸಾಧ್ಯವೇ ಇಲ್ಲ. ಅದು let us be clear about that. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸಮಾನ ಶಿಕ್ಷಣ ಕೊಡೋಕ್ಕೆ ಸಾಧ್ಯ ಇಲ್ಲ, ನಮಗೆಲ್ಲ ಗೊತ್ತಿರೋದ್ರಿಂದ ಮತ್ತೆ ಮತ್ತೆ ನಾನು ಅದನ್ನು ವಿವರಗಳಿಗೆ ಹೋಗೋದಿಲ್ಲ. ಸಮಾನ ಶಿಕ್ಷಣ ಬೇಕಂದ್ರೆ ಪಬ್ಲಿಕ್ ಫಂಡಿಂಗ್ ಇರಬೇಕು, ಮೊದಲೇ ಮೊದಲಾಗಿರ್ಬೇಕಾಗಿದ್ರೆ ಸಾರ್ವಜನಿಕ ಬಂಡವಾಳ ಹೂಡಿಕೆ. ಬಟ್ ಇವರು ಎಲ್ಲ ಮೂಲಭೂತ ಸೌಕರ್ಯ ಕಲ್ಪಿಸೋದಕ್ಕೆ ಸತ್ಯಸಾಯಿ ಇನ್ಸ್ಟಿಟ್ಯೂಟಿಂದ ತೊಗೊತಾ ಇದ್ದಾರೆ ದುಡ್ಡು. ಅವ್ರು ಹೇಳ್ತಾರೆ ಬಜೆಟಲ್ಲಿ. ಅಗಸ್ತ್ಯ ಫೌಂಡೇಶನ್, ಮೋಸ್ಟ್ಲಿ RSS ಅಂತ ಕಾಣಿಸುತ್ತೆ, ಅಗಸ್ತ್ಯ ಫೌಂಡೇಶನ್ ತೊಗೊತಾ ಇದ್ದಾರೆ. ಖಾನ್ ಇನ್ಸ್ಟಿಟ್ಯೂಟ್ಸ್ ಅಂತ ಒಂದು ಸಂಸ್ಥೆಯಿಂದ ತೊಗೊತಾ ಇದ್ದಾರೆ. ಈಗ ಒಂದು ಸೀರೀಸ್ ಆಫ್ NGOಗಳಿಂದ ಹಣ ತಗೊಂಡು ನಡೆಸ್ತಾ ಇದ್ದಾರೆ. ಮತ್ತು ಇವ್ರು ಭಾಳ ಹೆಮ್ಮೆಯಿಂದ ಹೇಳ್ಕೊಂತ ಬಂದಿರುವಂಥ ಪಬ್ಲಿಕ್ ಶಾಲೆಗಳಿದ್ದಾವೆ, 500 ಪಬ್ಲಿಕ್ ಶಾಲೆ. ಈ ಪಬ್ಲಿಕ್ ಶಾಲೆ ಅನ್ನುವಂಥದ್ದೇ ಒಂದು ಮರೆಮೋಸ ಅದು. ಕುಮಾರಸ್ವಾಮಿ ಅವರು ಮೈತ್ರಿ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದಾಗ 176 ಪಬ್ಲಿಕ್ ಶಾಲೆ ಅಂತಂದ್ರು, ಅದರ ಸ್ಥಿತಿ ಗೊತ್ತಿಲ್ಲ. ಅದಾದಮೇಲೆ 1000 ಅಂತಂದ್ರು, ಅದು ಆಗಲಿಲ್ಲ. ಈಗ 500 ಪಬ್ಲಿಕ್ ಶಾಲೆ ಅಂತ ಹೇಳ್ತಾರೆ. ಈ ಪಬ್ಲಿಕ್ ಶಾಲೆ ನಡೆಸೋದಕ್ಕೆ ADBಯಿಂದ 2000 ಕೋಟಿ ಹಣ ಸಾಲ ತಗೊಂಡ್ಬಿಟ್ಟು ಶಾಲೆಗಳು ನಡೆಸ್ತಾ ಇದ್ದಾರೆ. ಇದು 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 ಯಾವ ಹಂತಕ್ಕೆ ತಗೊಂಡು ಹೋಗುತ್ತೆ? ಒಬ್ಬ ಮನೆ ಯಜಮಾನ ಶಾಲೆ ಮನೆ ನಡೆಸೋದಕ್ಕೆ, ಮಕ್ಕಳನ್ನ ಓದಿಸೋದಕ್ಕೆ ಸಾಲ ತಗೊಂಡ್ರೆ ಯಾವ ಹಂತಕ್ಕೆ ಹೋಗುತ್ತಾ ಕುಟುಂಬ? ಅದೇ ಹಂತಕ್ಕೆ ಒಂದು ರಾಜ್ಯ ಹೋಗುತ್ತೆ, ಅದೇ ಹಂತಕ್ಕೆ ಸಮಾನ ಶಿಕ್ಷಣ ಗತಿ ಬರುತ್ತಂತ ನಾನು ಹೇಳಬೇಕಾಗತ್ತೆ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ 46,752 ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿದ್ದಾವೆ. ಮತ್ತೊಂದು ಹೇಳ್ತಾ ಇದ್ದೀನಿ, ಈ ಅಂಕೆ ಸಂಖ್ಯೆಯು ನಮಗೆ ಕಾನ್ಫಿಡೆನ್ಸ್ ಇಲ್ಲ. ಯಾಕಂದರೆ ಶಾಲೆಗಳು ಎಲ್ಲೋ ಮುಚ್ತಾ ಇರ್ತವೆ, ಎಲ್ಲೋ ವಿಲೀನಗೊಳ್ತಾ ಇರ್ತವೆ. ಒಂದು ಪಾರದರ್ಶಕತೆ ಇಲ್ಲದೆ ಇರುವಂಥ ಸ್ಥಿತಿಯಲ್ಲಿ ನಾವಿದ್ದೀವಿ. ಪಾರದರ್ಶಕತೆ ಇಲ್ಲ, ಯಾವುದೇ ಒಂದು ಅಂಕಿಅಂಶಗಳಲ್ಲಿ ಪಾರದರ್ಶಕತೆ ಇಲ್ಲ ಅಂತ ಸ್ಥಿತಿಯಲ್ಲಿದ್ದೀವಿ. 42,92,351 ವಿದ್ಯಾರ್ಥಿಗಳಿದ್ದಾರೆ. 2,37,040 ಶಿಕ್ಷಕರನ್ನ ಹುದ್ದೆಗಳನ್ನು ಮಂಜೂರಾತಿ ಮಾಡಿದ್ದಾರೆ. ಆದರೆ 1,83,018 ಶಿಕ್ಷಕರನ್ನು ಭರ್ತಿ ಮಾಡಿದ್ದಾರೆ. 53,800 ಶಿಕ್ಷಕ ಹುದ್ದೆಗಳು ಖಾಲಿ ಇದ್ದಾವೆ. 53,860 ಶಿಕ್ಷಕರ ಹುದ್ದೆಗಳು ಖಾಲಿರುವಂತಹ ರಾಜ್ಯದಲ್ಲಿ ಸಮಾನ ಶಿಕ್ಷಣ ಬರಲಿಕ್ಕೆ ಸಾಧ್ಯವೇ, ಸಾರ್ವಜನಿಕ ಶಿಕ್ಷಣ ಬಲಪಡಿಸಲಿಕ್ಕೆ ಸಾಧ್ಯವೇ ಎನ್ನುವಂಥ ಪ್ರಶ್ನೆ ನಾವು ಕೇಳ್ಕೋಬೇಕಾಗತ್ತೆ. ಅದರಲ್ಲಿಯೂ 53,860 ಶಿಕ್ಷಕರ ಹುದ್ದೆ ಖಾಲಿರುವಂಥ ಇಡೀ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ 24,828 ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಇದರಲ್ಲಿಯೂ ಉತ್ತರ ಕರ್ನಾಟಕದಲ್ಲಿ 8,980 ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ 14,838 ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. 2 ವರ್ಷದ ಹಿಂದೆ ಯಾದಗಿರಿಯಿಂದ ಒಂದು ಟ್ರಾನ್ಸ್ಫರ್ ಮಾಡ್ಬೋದಂತ ಒಂದು ರೂಟೀನ್ ಕೆಲಸದ ಸಂದರ್ಭದಲ್ಲಿ 1,700 ಶಿಕ್ಷಕರು ಯಾದಗಿರಿ ಜಿಲ್ಲೆಯಿಂದ ಬೆಂಗಳೂರಿಗೆ ಬಂದರು. ಬೆಂಗಳೂರಿಂದ ಒಬ್ಬರು ಕೂಡ ಯಾದಗಿರಿ ಜಿಲ್ಲೆಗೆ ಹೋಗಲಿಲ್ಲ, ಹೋಗೋದಿಲ್ಲ ಅಲ್ಲಿ. ಬಜೆಟ್ ಮಂಡಿಸ್ಬೇಕಾದ್ರೆ ನೋಡ್ಬೇಕಾಗಿರುತ್ತೋ ಇಂಥ ಪ್ರಾದೇಶಿಕ ಅಸಮಾನತ್ವಗಳನ್ನ. ನೀವು ಹೈದರಾಬಾದ್ ಕರ್ನಾಟಕಕ್ಕೆ ಹೋದರೆ ಮಕ್ಕಳು ತುಳುಕ್ತಾ ಇದ್ದಾರೆ ಶಾಲೆಗಳಲ್ಲಿ, 500, 400, 200 ಮಕ್ಕಳು ತುಂಬಿ ತುಳುಕ್ತಾ ಇದ್ದಾರೆ, ಅಲ್ಲಿ ಶಿಕ್ಷಕರಿಲ್ಲ. ನೀವು ಹಳೆ ಮೈಸೂರಿಗೆ ಬಂದರೆ ಮಕ್ಕಳಿಲ್ಲ, ಶಿಕ್ಷಕರಿದ್ದಾರೆ. ಯಾಕಂದರೆ ಯಾದಗಿರಿ ಯಾರು ಇರಲ್ಲ ಅಲ್ಲಿ, ಎಲ್ಲರೂ ಚಿಕ್ಕಬಳ್ಳಾಪುರ, ಬೆಂಗಳೂರು, ಕೋಲಾರಕ್ಕೆ ಬರ್ತಾರೆ. ಇಲ್ಲಿ ಶಿಕ್ಷಕರಿಲ್ಲ, ಮಕ್ಕಳಿಲ್ಲ, ಶಿಕ್ಷಕರಿದ್ದಾರೆ. ಈ ಥರ ಒಂದು ಪ್ರಾದೇಶಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ. ಬಜೆಟ್ ಇವೆಲ್ಲ ನೋಡಬೇಕಾಗತ್ತೆ. ಯಾದಗಿರಿಗೆ ನಾನು ಏನು ಮಾಡಲಿ, ರಾಯಚೂರಿಗೆ ಏನು ಮಾಡಲಿ? ರಾಯಚೂರಿನಲ್ಲೇ 3,500 ಶಿಕ್ಷಕರ ಕೊರತೆ ಇದೆ, ಯಾದಗಿರಿಯಲ್ಲಿ 2,680 ಶಿಕ್ಷಕರ ಕೊರತೆ ಇದೆ. 2022ರಲ್ಲಿ ಬಂದಂಥ ಮಾಹಿತಿ ಪ್ರಕಾರ 100ಕ್ಕಿಂತ ಕಡಿಮೆ ಇರುವಂಥ ಶಾಲೆಗಳ ಸಂಖ್ಯೆ 1,800 ಇದ್ದರೆ, ಏಕೋಪಾಧ್ಯಾಯ ಶಾಲೆಗಳು 3,600 ಏಕೋಪಾಧ್ಯಾಯ ಶಾಲೆಗಳಿದ್ದಾವೆ. 65,000 ಕೊಠಡಿಗಳು, 35 ಶೈಕ್ಷಣಿಕ ಜಿಲ್ಲೆಗಳಲ್ಲಿ 65,000 ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿದ್ದಾವೆ. ಇದು ನಾನು ಸಮಯದ ಅಭಾವದಿಂದ ನಾನು ಜಾಸ್ತಿ ವಿವರಣೆ ಮಾಡೋಕ್ಕೆ ಹೋಗೋದಿಲ್ಲ. ಅಂದರೆ ಇಡೀ ಒಂದು ಶಿಕ್ಷಣ ಅಂತ ನೀವು ಭೌತಿಕವಾಗಿ ನೋಡಿದ್ರೆ ಶಾಲಾ ಕೊಠಡಿಗಳು, ಮೂಲಭೂತ ಸೌಕರ್ಯ. ಶಿಕ್ಷಣ ಅಂತ ಒಂದು ತಾತ್ವಿಕವಾಗಿ ನೋಡಿದ್ರೆ ವ್ಯಾಸಂಗ ಕ್ರಮ, ಪಠ್ಯಕ್ರಮ, ಪಠ್ಯಪುಸ್ತಕಗಳು, ಅದರ ಗುಣಮಟ್ಟ, ಬೋಧನಾ ಕ್ರಮ ಮತ್ತು ಕಲಿಕಾ ಕ್ರಮ, ಇವೆಲ್ಲವನ್ನು ನೋಡಿದ್ರೆ ಎಲ್ಲಿಯೂ ನಾವು ಹೇಳ್ಕೊಳ್ಳುವಂತಹ, ಸಂತಸ ಪಡುವಂತಹ, ಸಮಾಧಾನ ಪಡುವಂತಹ ಸ್ಥಿತಿಯಲ್ಲಿ ಇಲ್ವೇ ಅಲ್ಲ. ಇದು ಬಹಳ ದುರಂತ. ನಾವು ಮಾತಾಡ್ಬೇಕಾದ್ರೆ ಜನ ಚಳವಳಿ ಬಜೆಟೆಲ್ಲನೂ ಎಲ್ಲರನ್ನೂ ಕೇಳ್ಕೊಂತಿರುವಂತಂದ್ರೆ ನಾವು ಒಂದು ಯೋಚನೆ ಮಾಡ್ಬೇಕಾದ್ರೆ ಒಂದು ನಮಗೊಂದು ಪರಿಕಲ್ಪನೆ ಬೇಕಾಗುತ್ತೆ. ಏನದು ಸಮಾನ ಶಿಕ್ಷಣ ಅಂತಂದ್ರೆ ಏನು ಅಂತ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಏನಾಗುತ್ತೆ, ಸರ್ಕಾರಗಳು ಸುಮ್ಮನೆ ಈಗ ನೋಡಿ, ಈ ವರ್ಷದ ಬಜೆಟಲ್ಲಿ 45,886 ಕೋಟಿ ಅಂತ ಹೇಳ್ತಾರೆ. ಅದು ಶಿಕ್ಷಣದ 10%.
4 ಲಕ್ಷ ಕೋಟಿ ಬಜೆಟಲ್ಲಿ 45,800, ಇದಕ್ಕಿಂತ ಜಾಸ್ತಿ ಇವ್ರು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ಉನ್ನತ ಶಿಕ್ಷಣಕ್ಕೆ ಎಷ್ಟು ಅವರಿಗೆ ಗೊತ್ತಿಲ್ಲ, ಇದಕ್ಕೆ ಪ್ರಾಥಮಿಕ ಶಿಕ್ಷಣಕ್ಕೆ ಎಷ್ಟು ಅವರಿಗೂ ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯ ಸಮಾನ ಶಿಕ್ಷಣವನ್ನು ಈ ಬಜೆಟಿಂದ ನಿರೀಕ್ಷೆ ಮಾಡ್ತೀವಿ? ಸೊ ನನ್ನ ಪ್ರಶ್ನೆ ಮೂಲಭೂತವಾಗಿ ಎಲ್ಲ ಸಾಮಾಜಿಕ ಸಂಘಟನೆಗಳು ಮುಂದಿರುವುದಂತೇನೆಂದರೆ, ನಾವು ಸ್ವತಃ ಒಂದು ನಮ್ಮಲ್ಲಿ ಒಂದು ಬ್ಲೂ ಪ್ರಿಂಟ್ ಇಟ್ಕೊಳ್ಬೇಕಾಗತ್ತೆ. ನಾವು ಸಮಾನ ಶಿಕ್ಷಣ ಅಂತಂದರೆ ಯಾವ ರೀತಿ ಪರಿಭಾವಿಸ್ತಾ ಇದ್ದೀವಿ? ನಾಳೆ ನಮಗೆ ಅಧಿಕಾರಕ್ಕೆ ಬಂದರೆ ನಾವು ಬಜೆಟಲ್ಲಿ ಶೇಕಡ ಬಜೆಟ್ ವೆಚ್ಚದ 26% ಹೇಗೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ? ಎಲ್ಲಿಂದ ಕ್ರೋಢೀಕರಣ ಮಾಡ್ತಾ ಇದ್ದೀವಿ? ಯಾಕಂದರೆ ಇವರಿಂದ ಸಮಾನ ಶಿಕ್ಷಣ ಆಗಲಿ, ಸಾರ್ವಜನಿಕ ಫಂಡಿಂಗ್ ಆಗಲಿ, ಈ ಒಂದು ಭಾಳ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗತ್ತೆ. ಸರ್ಕಾರಗಳು ಕಾಂಗ್ರೆಸ್ ಆಗಲಿ ಬೇರೆ ಯಾವುದೇ ಆಗಲಿ ಪಬ್ಲಿಕ್ ಫಂಡಿಂಗಿಂದ ಹೊರಗೆ ಹೋಗ್ತಾ ಇದ್ದಾರೆ. They are moving away from the public funding. ಇವತ್ತು ಡಯಟ್ ಅಂತ ಒಂದು ಸಂಸ್ಥೆ ಇದೆ, ಅದು 1986ರ ಶಿಕ್ಷಣ ನೀತಿಯ ಫಲವಾಗಿ ಬಂದಿದ್ದು. ಅಲ್ಲಿವರೆಗೂ ಶಿಕ್ಷಕರ ತರಬೇತಿಗೆ NCERT ತಗೊತಾ ಇದ್ರು. NCERT ಬೇಡ, ವಿಕೇಂದ್ರೀಕರಣಗೊಳಿಸೋಣ ಅಂತ ಹೇಳ್ಬಿಟ್ಟು ಡಯಟ್ ಅಂತ ಸ್ಥಾಪನೆ ಮಾಡಿದ್ರು. ಇವತ್ತು ಏನು ದುರಂತ ಅಂತಂದರೆ, ಈ ಡಯಟ್ ಈ ಮೊನ್ನೆ 2020ರಲ್ಲಿ ಡಯಟ್ನಲ್ಲಿರುವ ತರಬೇತಿ ಪಡ್ತಿರುವಂಥ ಶಿಕ್ಷಕರಿಗೆ NEP ಬಗ್ಗೆ ಹೇಳೋದಕ್ಕೆ NGO ಕೊಟ್ಟಿದ್ದಾರೆ. NGO ಬಂದ್ಬಿಟ್ಟು ಡಯಟ್ನಲ್ಲಿರುವಂಥ ಶಿಕ್ಷಕರಿಗೆ NEP ಬಗ್ಗೆ ಕೋಚಿಂಗ್ ಕೊಡುವಂಥ ಹಂತಕ್ಕೆ ಹೋಗಿದೆ ಇವತ್ತು. ಅರ್ಥ ಮಾಡ್ಕೊಳ್ಬೇಕಾಗಿರೋದು ನಾವು ಇಂಥ ವಿಷಯಗಳನ್ನು. ಇವತ್ತು ಡಯಟ್ನ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಡಯಟ್ನ ಎಲ್ಲ ಶಿಕ್ಷಕರಿಗೆ ತರಬೇತಿ ಕೊಡ್ತಿರುವಂಥದ್ದು Azim Premji university. NEP 2020 ಸಹ ತಯಾರಾಗಿದ್ದು ಅನ್ಅಫಿಷಿಯಲ್ ಆಗಿ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಒಳಗಡೆನೆ. ನಾವು ಇದು ಯಾವ ಥರ ಅಗಸ್ತ್ಯ ಫೌಂಡೇಶನ್ ಏನಿದೆ, ಅದು ಯಾರದು ಅಗಸ್ತ್ಯ ಫೌಂಡೇಶನ್? ಈ ಥರ NGOಗಳಿಂದ ಮೂಲಭೂತ ಸೌಕರ್ಯವನ್ನು ಇವತ್ತು ಯಾವುದೇ ಒಂದು ಹಳ್ಳಿಯಲ್ಲಿ, ತಾಲೂಕ್ ಪಂಚಾಯತಿಯಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಒಂದು ಸರ್ಕಾರ, ಒಬ್ಬ ಹೆಡ್ ಮಾಸ್ಟರ್ ಅವರು ಅಥವಾ ಅವಳು ಒಂದು ತನ್ನ ಶಾಲೆಯನ್ನು ಉತ್ತಮ ಪಡಿಸ್ಬೇಕಂದ್ರೆ ಅವರು ಸ್ಥಳೀಯರಿಂದ NGOಗಳಿಂದ ಹಣ ತಗೊಳ್ಳದೆ ಉತ್ತಮ ಪಡಿಸೋಕ್ಕೆ ಸಾಧ್ಯವೇ ಇಲ್ಲದಂಥ ಸ್ಥಿತಿ ತಲುಪಿದ್ದೀವಿ. ಸ್ಥಳೀಯರಿಂದ, ದಾನಿಗಳಿಂದ ಹಣ ತಗೊಂಡ್ಮೇಲೆ ಶಾಲೆಯನ್ನು ಅವರ ಮುಲಾಜಿಗೆ ಒಳಪಡಿಸ್ದಂಗೆ ಆಗುತ್ತಲ್ವಾ? ಅಂದಮೇಲೆ ಸಮಾನ ಶಿಕ್ಷಣ ಎಲ್ಲಿಂದ ಬರುತ್ತೆ? ನಾಳೆ ನನಗೆ ದುಡ್ಡು ಕೊಟ್ಟರು RSSನವರಾಗಿದ್ದರೆ ಅವರ ಮುಲಾಜಿಗೆ ಹೋಗಲೇಬೇಕಾಗತ್ತೆ ನಾನು. ಈ ದಾನಿಗಳು ದತ್ತು ತಗೊಳ್ಳುವುದೇ ಸಮಾನ ಶಿಕ್ಷಣಕ್ಕೆ ದೊಡ್ಡ ಆ್ಯಂಟಿಥೀಸಿಸ್ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಲ್ವಾ? ಇದ್ರ ಬಗ್ಗೆ ಸರ್ಕಾರದ ಧೋರಣೆನೇ ಇಲ್ವಲ್ಲ, ನಾವು ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು? ಬೆಂಗಳೂರಲ್ಲಿ ಸರ್ಜಾಪುರದಲ್ಲಿ ಸುತ್ತಮುತ್ತ ಇರುವಂಥ 15 ಶಾಲೆಗಳಲ್ಲಿ ನಲಿಕಲಿ ಅನ್ನುವಂಥ ಒಂದು ಶಾಲೆಗಳಿರ್ತವೆ. ಶಾಲೆಗಳು ನಲಿಕಲಿ ಅಂತ ಅಂದ್ರೆ ಮತ್ತೊಂದು ಮಿಸ್ಲೀಡಿಂಗ್ ಯೋಜನೆ. ನಾಲ್ಕು ತರಗತಿಗಳು 1 2 3 4 ಇಡೋದು ಬೇಡ ಅಂತ ಹೇಳ್ಬಿಟ್ಟು ಖರ್ಚು ಕಡಿಮೆ ಮಾಡೋದಕ್ಕೆ 1 2 3 4 ಒಂದೇ ತರಗತಿಯಲ್ಲಿ ಹಾಕಿ ನಲಿಕಲಿ ಅಂತ ಕರೆದ್ರು. ಆ ನಲಿಕಲಿಯ ತರಗತಿಯನ್ನು NGOಗಳೇ ಔಟ್ಸೋರ್ಸ್ ಮಾಡಿದ್ದಾರೆ. ಈಗ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡೋದು ದೂರ ಆಗೋಯ್ತು, ಅದು ಹಳೇದಾಗೋಯ್ತು. ತರಗತಿಗಳನ್ನು ಔಟ್ಸೋರ್ಸ್ ಮಾಡ್ತಾ ಇದ್ದಾರೆ, ತರಗತಿಗಳನ್ನು NGO ಕೊಡ್ತಾ ಇದ್ದಾರೆ. ಒಂದು ತರಗತಿಯನ್ನು NGO ದತ್ತು ತಗೊತಾ ಇದೆ.
ಆ ತರಗತಿಗೆ NGO ಇಂದ ಬಂದಂಥ ಶಿಕ್ಷಕರು ಪಾಠ ಮಾಡ್ತಾರೆ, ಅಲ್ಲೊಬ್ಬ ಡೈರೆಕ್ಟರ್ ಬಂದು ಕೂತ್ಕೊಂತಾರೆ ಆ NGO ಇಂದ ಪಾಠ ಮಾಡ್ತಾರೆ ಇಲ್ಲ ಅಂತ ನೋಡೋದಕ್ಕೆ. ಈ ಹಂತದಲ್ಲಿ ಇದ್ದಾಗ ನಾವು ಯಾವ ರೀತಿಯ ಸಮಾನ ಶಿಕ್ಷಣದ ಬಗ್ಗೆ ಮಾತಾಡಬೇಕು ಅಂತ ನನ್ನ ಪ್ರಶ್ನೆ ಇದೆ. ನಾವು ಇದನ್ನು ಹೇಗೆ ಮುಖಾಮುಖಿ ಆಗ್ಬೇಕು ಅನ್ನೋ ನಾವು 15 ವರ್ಷಗಳಿಂದ ನಮಗೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಭಾಳ ದೊಡ್ಡ ಸಮಸ್ಯೆ ಏನು ಅಂತಂದರೆ, ಶಿಕ್ಷಣದ ಬಗ್ಗೆ ಪ್ರಶ್ನೆ ಬಂದಾಗ ಜನಾಂದೋಲನ ಕಟ್ಟಲಿಕ್ಕೆ ಕಷ್ಟವೇ ಆಗುವಂಥ ಸ್ಥಿತಿಯಲ್ಲಿ ನಾವು ಇದ್ದೀವಿ. ಇನ್ನು ಭಾಳ ಮುಖ್ಯವಾಗಿ ಅಂಬೇಡ್ಕರ್ನ ಕೋಟ್ ಮಾಡಿದಂಥ ಮುಖ್ಯಮಂತ್ರಿಗಳು 16 ಇಂಜಿನಿಯರಿಂಗ್ ಕಾಲೇಜ್ಗಳಿಗೆ ಪ್ರೊಫೆಸರ್ ಆಫ್ ಪ್ರಾಕ್ಟೀಸ್ ಅಂತ ನೇಮಕಾತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 16 ಇಂಜಿನಿಯರಿಂಗ್ ಕಾಲೇಜ್ಗಳಿಗೆ ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ ಮೂಲಕ ಬೋಧಕರ ಸಿಬ್ಬಂದಿ ನೇಮಕಾತಿ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ ಅಂದ್ರೆ ಲ್ಯಾಟ್ರಲ್ ಎಂಟ್ರಿ. ಇದು ನೇರವಾಗಿ ಮೀಸಲಾತಿ ಸಿಸ್ಟಮನ್ನು, ರೋಸ್ಟರ್ ಸಿಸ್ಟಮನ್ನು ಉಲ್ಲಂಘನೆ ಮಾಡಿ ಲ್ಯಾಟ್ರಲ್ ಆಗಿ ಶಿಕ್ಷಕರನ್ನು ನೇಮಕಾತಿ ಮಾಡುವಂಥ ವ್ಯವಸ್ಥೆ. ಈಗ ಆಲ್ರೆಡಿ ಕೇಂದ್ರದಲ್ಲಿ BJP IAS ಅಧಿಕಾರಿಗಳನ್ನು ಆ ಥರ ನೇಮಕಾತಿ ಮಾಡಿದ್ದಾರೆ. ಅಲ್ಲಿ ಸಂಪೂರ್ಣವಾಗಿ ಮೇಲ್ಜಾತಿಯ ಬ್ರಾಹ್ಮಣರೇ ತುಂಬಿಕೊಂಡಿರೋದು ನೋಡ್ತಾ ಇದ್ದೀವಿ ನಾವು. ಇಲ್ಲಿ ಸಹ ಅದೇ ಟೋನು NEPನಲ್ಲಿ NEP ಆತ್ಮವೇ ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ ಅನ್ನುವಂತಹ ಒಂದು ವ್ಯವಸ್ಥೆ. ಲ್ಯಾಟ್ರಲ್ ಆಗಿ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಬೇಕಂತ NEP ಸ್ಪಷ್ಟವಾಗಿ ಹೇಳುತ್ತೆ. ಹಳ್ಳಿಗಳಲ್ಲಿ ಶಿಕ್ಷಕರಿಲ್ಲ ಅಂತಂದ್ರೆ ಲೋಕಲ್ ಹೀರೋಸ್ ತಗೊಳ್ಳೋಂತ NEP ಹೇಳುತ್ತೆ. ಲೋಕಲ್ ಹೀರೋಸ್ ಅಂದ್ರೆ ಬಜರಂಗಿ ದಳದವ್ರು ಆಗ್ಬೋದು, VHP ಆಗ್ಬೋದು. ಅದೇ ಜೊತೆಗೆ ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ನ ತಗೊಳ್ಳಿ ಉನ್ನತ ಶಿಕ್ಷಣದ ಅಂತ ಹೇಳುತ್ತೆ. ಇವ್ರು NEPಯನ್ನು ರಿಜೆಕ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ NEP ಆತ್ಮವಾದಂಥ ಪ್ರೊಫೆಸರ್ ಪ್ರಾಕ್ಟೀಸ್ ಮೂಲಕ 16 ಇಂಜಿನಿಯರಿಂಗ್ ಕಾಲೇಜ್ಗಳಿಗೆ ಪ್ರೊಫೆಸರ್ಗಳ ನೇಮಕಾತಿ ಮಾಡ್ತೀವಿ ಅಂತ ಹೇಳ್ತಾರೆ. ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ ಅಂತಂದ್ರೆ ವೃತ್ತಿಪರ ಕೈಗಾರಿಕೆಗಳಲ್ಲಿ, ಇಂಡಸ್ಟ್ರಿಗಳಲ್ಲಿ CEOಗಳಾಗಿ, ಜನರಲ್ ಮ್ಯಾನೇಜರ್ ಕೆಲಸ ಮಾಡಿರೋರನ್ನ ಅವರ ಅನುಭವ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಅವರನ್ನ ತಗೊಂಡೋಗಿ ಬೋಧಕರ ಪ್ರೊಫೆಸರ್ ಆಗಿ ನೇಮಿಸುವಂಥದ್ದು. ಇದು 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 ಅಂಬೇಡ್ಕರ್ನ ಕೋಟ್ ಮಾಡಿಬಿಟ್ಟು ಮೊದಲನೇ ಪುಟದಲ್ಲಿ 150ನೇ ಪುಟದಲ್ಲಿ ಈ ಥರ ಮಾಡ್ತಾ ಹೋದರೆ ಇದು ಎಂತಹ ಸಾಮಾಜಿಕ ನ್ಯಾಯ ಆಗುತ್ತೆ, ಇದೆಂತಹ ಸಮಾನ ಶಿಕ್ಷಣ ಆಗುತ್ತೆ? ಇದು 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 ಟೋಟಲಿ ಮೀಸಲಾತಿಯನ್ನು ಉಲ್ಲಂಘಿಸ್ಬಿಡುತ್ತೆ. ನಾಳೆ ಮುಗಿದೋಯ್ತು ಇದು ಟೋಟಲ್. ಏನು ಫಸ್ಟ್ ಜನ್ರೇಷನ್, ಸೆಕೆಂಡ್ ಜನ್ರೇಷನ್ ಓದ್ಬಿಟ್ಟು ಏನು ಶಿಕ್ಷಕರಾಗ್ತಾ ಇದ್ದಾರೆ, ಅವರ ಉದ್ಯೋಗ ಅವಕಾಶಗಳು ನಿಂತು ಹೋಗ್ತವೆ. ಟೋಟಲಿ ಸೋಷಿಯಲ್ ಜಸ್ಟಿಸ್ ಅನ್ನೋದು ಎಂಡಾಗೋಗುತ್ತೆ. ಇವತ್ತು 16 ಇಂಜಿನಿಯರಿಂಗ್ ಕಾಲೇಜ್ ಹೆಸರಿಗಷ್ಟೇ, ಆದರೆ ಇದು ಹಾಗೆ ಎಲ್ಲದಕ್ಕೂ ವಿಸ್ತರಿಸ್ತಾ ಹೋಗ್ತಾರೆ. ಯಾಕೆ ಸಿದ್ದರಾಮಯ್ಯನವರಿಗೆ ಗೊತ್ತಾಗಿಲ್ವಾ? ಸಿದ್ದರಾಮಯ್ಯ ಅಂತ ಒಬ್ಬ ದಕ್ಷ ಮುಖ್ಯಮಂತ್ರಿಗಳನ್ನ ಯಾರು ಮಿಸ್ಲೀಡ್ ಮಾಡೋಕ್ಕೆ ಸಾಧ್ಯ ಆಯಿತು? ಅಥವಾ ಸಿದ್ದರಾಮಯ್ಯ ಅಂತಹ ದಕ್ಷ ಮುಖ್ಯಮಂತ್ರಿಗಳನ್ನ ಒಬ್ಬ ಅಧಿಕಾರಿ ಮಿಸ್ಲೀಡ್ ಮಾಡೋ ಸಾಧ್ಯ ಆಗಿದ್ರೆ ಇನ್ನು ಮಿಕ್ಕವರ ಪಾಡೇನು? ಅಥವಾ ಸಿದ್ದರಾಮಯ್ಯವ್ರಿಗೆ ಗೊತ್ತಿದ್ದು ಪ್ರೊಫೆಸರ್ಸ್ ಪ್ರಾಕ್ಟೀಸ್ ಅನ್ನುವಂತಹ ಮೀಸಲಾತಿ ವಿರೋಧಿ ನೀತಿಯನ್ನು ಅಳವಡಿಸ್ಕೊಳ್ತಾ ಇದ್ದಾರಾ? ಯಾರನ್ನ ಕೇಳಬೇಕು ನಾವು? ಇದು ಬಹಳ ಡೇಂಜರಸ್. ಇದು ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ ಅನ್ನುವಂತಹ ಪರಿಕಲ್ಪನೆ totally dangerous. It's a lateral entry in the education. ಕೆಲವು ಸ್ನೇಹಿತರು ಹೇಳಿದ್ರು, ನೀವು ಅತಿಯಾಗಿ ಮಾತಾಡ್ತಾ ಇದ್ದೀರಾ, ಅಲ್ಲಿ ಮೀಸಲಾತಿ ಇಡೋಣ ಅಂತ ಹೇಳ್ತಾ ಇದ್ದಾರೆ. ಯಾವ ಇಂಡಸ್ಟ್ರಿನಲ್ಲಿ ಜನರಲ್ ಮ್ಯಾನೇಜರ್ ದಲಿತರಿದ್ದಾರೆ, ಯಾವ ಇಂಡಸ್ಟ್ರಿನಲ್ಲಿ ಜನರಲ್ ಮ್ಯಾನೇಜರ್ CEOಗಳು ದಲಿತರಿದ್ದಾರೆ, ನನಗೆ ಪಟ್ಟಿ ತಂದು ಕೊಡಿ ಅಂತ ನಾನು ಅವ್ರನ್ನೇ ಕೇಳಿದೆ. ಇದುವರೆಗೆ ಅವರಿಂದ ಒಬ್ಬ ದಲಿತ ಜನರಲ್ ಮ್ಯಾನೇಜರು CEOಗಳು ಹೆಸರು ಬಂದಿಲ್ಲ.
ನಾವೇ ಸರ್ಕಾರಕ್ಕೆ ನಾವೇ ಪರಿಹಾರ ಸೂಚಿಸ್ತಾ ಇದ್ದೀವಿ. ಅಲ್ಲಪ್ಪ, ಲ್ಯಾಟರ್ ಪಾಲಿಸಿ ಅನ್ನುವಂತಹ ಪಾಲಿಸಿನೇ ಡೇಂಜರ್ ಅಂತಂದರೆ ಅಲ್ಲಿ ಮೀಸಲಾತಿ ಕೊಟ್ಟು ನಾವೇ ಮುಂದಾಗಿ ಪರಿಹಾರ ಸೂಚಿಸುವಂಥ ಹಂತದಲ್ಲಿ ನಿಂತಾಗ ನಾವು ಸರ್ಕಾರದಿಂದ ಯಾವ ರೀತಿ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾ, ತಮಿಳುನಾಡು ಸ್ಪಷ್ಟವಾಗಿದೆ NEPನ ರಿಜೆಕ್ಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಆದರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ NEPನ ರಿಜೆಕ್ಟ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಆದರೆ NEPಯಲ್ಲಿ ಇರುವಂತಹ ಅಂಶಗಳನ್ನು ಅಳವಡಿಸ್ಕೊಳ್ತಾ ಇದ್ದಾರೆ. PMC ಎನ್ನುವಂತಹ ಒಂದು ವ್ಯವಸ್ಥೆ ಏನಿದೆ, ಈ PMC ಶಾಲೆಗಳನ್ನು ತರೆದ್ರೆ ಮಾತ್ರ ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಬ್ಲ್ಯಾಕ್ ಮೇಲ್ ಮಾಡಿದ್ರೆ, ಕರ್ನಾಟಕ ಸರ್ಕಾರ ಬ್ಲ್ಯಾಕ್ ಮೇಲ್ ಒಪ್ಕೊಂಡ್ಬಿಟ್ಟು PMC ಶಾಲೆಗಳನ್ನು ನಡೆಸ್ತಾ ಇದೆ. PMC ಶಾಲೆಗಳು ನಡೆಸೋದ್ರ ಮೂಲಕ ಕೇಂದ್ರದಿಂದ ಅನುದಾನ ಪಡಿತಾ ಇದೆ. ಅದನ್ನೇ ಧರ್ಮೇಂದ್ರ ಪ್ರಧಾನ್ ಬಹಳ ಮುಖ್ಯವಾಗಿ ಹೇಳ್ಬಿಟ್ರು, ಕಾಂಗ್ರೆಸ್ ಸರ್ಕಾರ NEP ಅಂತ ಹೇಳಿದರು. ಇವರಿಂದ ಇದುವರೆಗೂ ಅವ್ರು ಹೇಳಿ 3 ದಿವಸ ಆಯಿತು, ಅವರೊಬ್ಬ ಅನಾಗರಿಕ ವ್ಯಕ್ತಿಯಂತೆ ಅನ್ಸಿವಿಲೈಸ್ಡ್ ಮಾತಾಡಿದ್ರೆ ಕಾಂಗ್ರೆಸ್ ಸರ್ಕಾರ ಒಂದು ಮಾತಾಡಲಿಲ್ಲ, ಅದಕ್ಕೊಂದು ಪ್ರತ್ಯುತ್ತರ ಕೂಡ ಕೊಡಲಿಲ್ಲ ಇವರು. ಸಾವಿತ್ರಿ ಫುಲೆ ಕೋಟ್ ಮಾಡಿದರು, ಜಾತಿ ಸಂಕೋಲೆಗಳನ್ನು ಕಳಿಸಿ ಶಿಕ್ಷಣವನ್ನು ಕೊಡೋಣ. ಇವತ್ತು ಧರ್ಮೇಂದ್ರ ಪ್ರಧಾನ್ ಹೇಳಿದರೆ ಕಾಂಗ್ರೆಸ್ ಸರ್ಕಾರವೇ NEPನ ಜಾರಿಗೊಳಿಸಿದೆ ಅಂತಂದರೆ 3 ದಿವಸ ಆಯಿತು. ಸದನದಲ್ಲಿ ಹರಿದಾಕಿದ್ರು. DK Shivakumar ಅವರು RSS ಶಿಕ್ಷಣ ನೀತಿ ಅಂತಂದ್ರು. ಎಲ್ಲಿ DK Shivakumar sir, where are you? Why not answering to Dharmendra Pradhan? ಯಾಕೆ ಉತ್ತರ ಕೊಡ್ತಾ ಇಲ್ಲ ಅವರು? ತ್ರಿಭಾಷಾ ನೀತಿ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ಹೀಗಾಗಿ ನಾವು ಸಮಾನ ಶಿಕ್ಷಣದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗಿರೋದು ನಾವು ಏನು ಬಯಸ್ತಾ ಇದೀವಿ ಅಂತೇಳಿ. ಯಾಕೆಂತಂದರೆ ಪಬ್ಲಿಕ್ ಫಂಡಿಂಗ್ನ ಹೇಗೆ ಕ್ರೋಢೀಕರಣ ಮಾಡುವ, ಇದು ಭಾಳ ಬಿಕ್ಕಟ್ಟಿನ ಸಂದರ್ಭ ಏನು ಅಂತಂದರೆ ನೈಬರ್ಹುಡ್ ಸ್ಕೂಲಿಂಗ್ ಸಿಸ್ಟಮ್ ಮತ್ತು ಪಬ್ಲಿಕ್ ಫಂಡಿಂಗ್, ನೆರೆಹೊರೆ ಶಾಲಾ ಪದ್ಧತಿ ಮತ್ತು ಸಾರ್ವಜನಿಕ ಬಂಡವಾಳ ಹೂಡಿಕೆ ಇಲ್ಲದೇ ಸಮಾನ ಶಿಕ್ಷಣ ಬರೋಕ್ಕೆ ಸಾಧ್ಯವೇ ಇಲ್ಲ. ಅದು ಭಾಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗತ್ತೆ. ಇವೆರಡನ್ನೇ ತರೋದಕ್ಕೆ ನಮ್ಮಲ್ಲಿ ಏನು ನೀಲನಕ್ಷೆ ಇದೆ? ಯಾಕಂದರೆ ಸರ್ಕಾರದ ನೀಲನಕ್ಷೆ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. You let us forget about it. Once ನಾವು LPG ಹಂತದಲ್ಲಿ ನಾವು ಒಪ್ಕೊಂಡ್ಮೇಲೆ ಕಾಂಗ್ರೆಸ್ ಸರ್ಕಾರವೇ ಕದ್ದು ಮುಚ್ಚಿ ಮಾಡ್ತಿರುವಂಥ ನೀತಿಗಳು, ಕದ್ದು ಮುಚ್ಚಿ NEP reject ಮಾಡಿ ಅಂತ ಹೇಳ್ಬಿಟ್ಟು ಒಳ ಒಳಗೆ NEPಯನ್ನು ಇಂಪ್ಲಿಮೆಂಟ್ ಮಾಡ್ತಿರುವಾಗ ನಾವೊಂದು ಪರ್ಯಾಯ ಏನಿದೆ, ನಾನು ಅದನ್ನೇ ನಾನು ಕೇಳ್ತಿರುವಂಥದ್ದು, ನಮ್ಮ ಸ್ನೇಹಿತರುಗಳಲ್ಲಿ ಸಂಗಾತಿಗಳಲ್ಲಿ ಕೇಳ್ತಿರುವಂಥದ್ದು ಏನಂದರೆ, ಸಮಾನ ಶಿಕ್ಷಣಕ್ಕಾಗಿ ನಮ್ಮಲ್ಲಿ ಏನೊಂದು ಆರ್ಥಿಕ ನೀತಿ ಇದೆ, ಏನು ಶಿಕ್ಷಣ ನೀತಿ ಇದೆ, ನಾನು ನಿಮ್ಮ ಜೊತೆಗೆ ಬರ್ತೀನಿ, let us have a blueprint. ಅದಕ್ಕೊಂದು ಕಾರ್ಯಯೋಜನೆ ಮಾಡೋಣ, ಮುಂದಿನ 20 ವರ್ಷಗಳಿಗೆ ಒಂದು ಕಾರ್ಯಯೋಜನೆ ಮಾಡೋಣ, ಯಾವ ರೀತಿ ನಾವು ಸಮಾನ ಶಿಕ್ಷಣವನ್ನು ಜಾರಿಗೊಳಿಸ್ಬೋದು, ಗುಣಮಟ್ಟದ ಶಿಕ್ಷಣ, ಸರ್ವರಿಗೂ ಸಿಗುವಂಥ ಶಿಕ್ಷಣ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಂಥವರಿಗೆ ಹೇಗೆ ಗುಣಮಟ್ಟದ ಶಿಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ತರಬೇಕನ್ನುವುದನ್ನು ಕುರಿತಾಗಿ ನಾವು ಬ್ಲೂ ಪ್ರಿಂಟ್ ರೆಡಿ ಮಾಡೋಣ, ನಾವು ಪರ್ಯಾಯವಾಗಿ ಅದನ್ನು ರೂಪಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.